ಮಂಗಳೂರಿನಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ವಿವಿಧ ಇಲಾಖೆ ಅಧಿಕಾರಿಗಳು ತೆರೆದ ವಾಹನದಲ್ಲಿ ನಗರದ ಬಡಾವಣೆಗಳಲ್ಲಿ ಸಂಚರಿಸುತ್ತಾ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ನೋಡಲ್ ಅಧಿಕಾರಿ ಲೋಕೇಶ್ ಜಡಿ ಸ್ಥಳೀಯರಿಗೆ ಯೋಜನೆಗಳ ಕುರಿತು ವಿವರಣೆ ನೀಡಿದರು. ಬ್ಯಾಂಕ್ ಸಿಬ್ಬಂದಿ ಸಾಲ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು.
ಅಭಿವೃದ್ಧಿ ಹೊಂದಿದ ಮತ್ತು ವಸಾಹತುಶಾಹಿ ತಿದ್ದುಪಡಿ ಆಗಿರ್ಬೋದು, ಇತರೆ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಈ ಸಮಾರಂಭದಲ್ಲಿ ನಾವು ಕೊಡ್ಲಿಕ್ಕಿದ್ದೇವೆ. ಎಲ್ಲರೂ ಕೂಡ ಈ ಇರುವಂತಹ ಸ್ಟಾಲ್ಗಳಲ್ಲಿ ಮಾಹಿತಿಯನ್ನ ಪಡ್ಕೊಳ್ಬಹುದು.
ಗ್ಯಾಸ್ ಆಗಿರ್ಬೋದು ಅಥವಾ ಈಗ ಒಂದು ಹೊಸತು
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ಪವನ್ ಸಾಲ ಸೌಲಭ್ಯದಿಂದ ವ್ಯಾಸಂಗಕ್ಕೆ ನೆರವಾಗಿದೆ ಎಂದರು.
ಜಿಲ್ಲೆಯಲ್ಲಿ. ಸೊ ಮುಂದೆ ಬರುವಂಥದ್ದೊಂದು ಭಾರತ್ ಆಯುಷ್ಮಾನ್ ಭವ. ಇದರ ಬಗ್ಗೆ ನಾನು ನೋಡಿದಾಗ ಏನಂದ್ರೆ ಐದು ಲಕ್ಷದವರೆಗೆ ಒಂದು ಕಾರ್ಡನ್ನ ಒಂದು ಗ್ಯಾರಂಟಿಯನ್ನ ನೀಡ್ತಿದ್ದಾರೆ. ಏನಂದ್ರೆ ಇದರಲ್ಲಿ ನಮಗೆ ಸ್ಟೂಡೆಂಟ್ಸ್ ಅವರಿಗೆ ತುಂಬಾ ಉಪಯೋಗ ಆಗ್ತದೆ. ತುಂಬಾ ಡಿಜಿಟಲೈಸ್ ಮಾಡಿದ್ದಾರೆ ಮೋದಿ ಬಂದ ಮೇಲೆ. ತುಂಬಾ ಡಿಜಿಟಲೈಸ್ ಅಂದ್ರೆ ಮಕ್ಕಳಿಗೆ ಸ್ಪೆಷಲ್ ಆಗಿ ಮಕ್ಕಳಿಗೆ ಒಂದು ಅಭಿವೃದ್ಧಿ, ಆಮೇಲೆ ಈ ಒಂದು ಗ್ರಾಮಗಳ ಒಂದು ಅಭಿವೃದ್ಧಿಯನ್ನ ಮಾಡಿದ್ದಾರೆ.
ನಮಗೆ ಲೋನು ಕೊಟ್ಟಿದ್ದಾರೆ.
ಮತ್ತೊಬ್ಬ ಫಲಾನುಭವಿ ಮೆಹಬೂಬ್ ಶಿರಸಿ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಿಂದ ತಮಗೆ ಸಾಕಷ್ಟು ಯೋಜನೆಗಳ ಬಗ್ಗೆ ಮಾಹಿತಿ ಲಭ್ಯವಾಗಿದ್ದು, ಅವುಗಳ ಸದುಪಯೋಗ ಪಡೆಯುತ್ತೇವೆ ಎಂದರು.
ಬೇರೆ ಯೋಜನೆ ಬಂದರೆ ಒಳ್ಳೆಯದಾಗ್ತಿದೆ. ನಮಗೆ ವ್ಯಾಪಾರದಲ್ಲೆಲ್ಲ ಸೌಕರ್ಯ ಉಂಟು, ಎಲ್ಲ ಒಳ್ಳೆಯದಿಂದ ನಾವು ವ್ಯಾಪಾರ ಮಾಡ್ತಾ ಇದ್ದೇವೆ.